ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಚುನಾವಣೆ ಮುಗಿತಿದ್ದ ಹಾಗೆ ರಾಜ್ಯ ರಾಜಕಾರಣದಲ್ಲಿ ಅತೀ ದೊಡ್ಡ ಬದಲಾವಣೆ ಆಗೋದು ಈಗ ಗ್ಯಾರಂಟಿ ಆಗಿದೆ. ನಿಜ ರಾಜ್ಯದ ರಾಜಕೀಯ ಅಂದರೆ Congress ಪಕ್ಷ ನಡೆಸ್ತಾ ಇರೋ ಸರ್ಕಾರದಲ್ಲಿ ಭರ್ಜರಿಯಾಗಿ ಸರ್ಜರಿ ನಡೆಯುತ್ತೆ ಅನ್ನೋದು ಬಹುತೇಕ ಖಚಿತ ಆಗಿದೆ. ಅದು ಯಾವ ರೀತಿಯಾದ ಬದಲಾವಣೆ, ಯಾವ ಸರ್ಜರಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ Congress ಪಕ್ಷ ತನ್ನ ಸೋಲನ್ನು ಒಪ್ಪಿಕೊಂಡ್ಬಿಟ್ಟಿದೆ ಅನ್ನೋದರ ಸೂಚನೆ ಅನ್ನೋ ಥರ ಕಾಣಿಸ್ತಾ ಇದೆ. Congress ಹೈಕಮಾಂಡ್ ಇದೀಗ ಶತಾಯಗತಾಯ ಕರ್ನಾಟಕದಲ್ಲಿ ಅಧಿ ಅಧಿಕಾರ ಉಳಿಸಿಕೊಳ್ಳಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಾ ಇದೆ. ಕರ್ನಾಟಕ ಕೈಯಿಂದ ಹೋದರೆ ನಮ್ಮ ಅಸ್ತಿತ್ವ ಕಳೆದುಕೊಳ್ತೇವೆ ಅನ್ನೋದು Congress ಹೈಕಮಾಂಡ್ಗೆ ಚೆನ್ನಾಗಿ ಗೊತ್ತಾಗಿದೆ. ಹಾಗಾದರೆ ತಮ್ಮ ಇಮೇಜನ್ನು ಡ್ಯಾಮೇಜ್ ಆಗಿಲ್ಲ ಅನ್ನೋದನ್ನು ತೋರಿಸಿಕೊಳ್ಳೋಕೆ ಹೈಕಮಾಂಡ್ ದಿಟ್ಟ ನಿರ್ಧಾರಕ್ಕೆ ಕೈ ಹಾಕಿದೆ. ಈ ಉಪಚುನಾವಣೆ ಮುಗಿತಿದ್ದಂತೆ ಇಡೀ ಸಚಿವ ಸಂಪುಟವನ್ನು ಕ್ಲೀನ್ ಮಾಡೋ ನಿರ್ಧಾರವನ್ನು ಹೈಕಮಾಂಡ್ ತಗೊಂಡಿದೆ. ಅಯ್ಯೋ ಕರ್ಮ, Congress ಹೈಕಮಾಂಡ್ ಕ್ಲೀನ್ ಮಾಡುತ್ತೆ ಅಂದರೆ ನಗು ಬರ್ತಾ ಇದೆ. ಯಾಕಂದರೆ ಹಾಗಾದರೆ ಗಲೀಜಾಗಿದೆ ಅನ್ನೋದನ್ನು ಹೈಕಮಾಂಡ್ ಒಪ್ಕೊಂಡಾಗಾಯ್ತು. ಭ್ರಷ್ಟಾಚಾರ ಕಳಂಕ ಇಲ್ಲ ಇನ್ಯಾವುದೇ ರೀತಿಯ ಕಳಂಕ ಹೊತ್ಕೊಂಡಿರೋರನ್ನ ಕಿತ್ತು ಬಿಸಾಕೋಕೆ ಹೆಡ್ ಆಫೀಸ್ ಅಂದರೆ ಹೆಡ್ ಹೆಡ್ಡರ ಆಫೀಸ್ ಅಲ್ಲ, ಹೆಡ್ ಆಫೀಸ್ ನಿರ್ಧಾರ ಮಾಡಿದೆ. ಅದರ ಜೊತೆಯಲ್ಲಿ ಕೆಲಸ ಮಾಡದೆ ಬರೀ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಕೈಲಾಗದ ನಿಷ್ಕ್ರಿಯ ಸಚಿವರಿಗೂ ಗೇಟ್ ಪಾಸ್ ನೀಡೋಕೆ ಹೈಕಮಾಂಡ್ ಮುಂದಾಗಿದೆ. ಅಯ್ಯೋ, ನಿಷ್ಕ್ರಿಯ ಅಂದರೆ ಏನು ಅಂತ ಕೇಳಬೇಡಿ. ಸಾಮಾನುಗಳು ಕೆಲಸ ಮಾಡದೇ ಇರೋದನ್ನು ನಿಷ್ಕ್ರಿಯ ಅಂತಾರೆ. ಅಂದರೆ ಅವರ ತಲೆಯಲ್ಲಿರೋ ಸಾಮಾನುಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂತ ಅರ್ಥ. ಮಾಧ್ಯಮಗಳಿಗೆ ಬಂದಿರೋ ಸುದ್ದಿಗಳ ಪ್ರಕಾರ ನವೆಂಬರ್ ಇಪ್ಪತ್ತ್ಮೂರರ ಬೈ ಎಲೆಕ್ಷನ್ ರಿಸಲ್ಟ್ನ ನಂತರ ಡಿಸೆಂಬರ್ ಮೊದಲ ವಾರದಲ್ಲಿ Congress ಸರ್ಕಾರದ ಹಲವಾರು ತಲೆಗಳು ಉರುಳೋದು ಖಚಿತವಾಗಿದೆ. ಸರ್ಕಾರ ಉಳಿಬೇಕು ಅಂದರೆ ಕೆಲವೊಂದು ತಲೆ ಉರುಳಲೇಬೇಕಲ್ವಾ ಅನ್ನೋದು ಹೈಕಮಾಂಡ್ ಅನಿಸಿಕೆ. ಬಹಳಷ್ಟು ದಿನಗಳಿಂದ ಬದಲಾವಣೆ ಮಾಡೋಕೆ ಕಾಯ್ತಾ ಇದ್ದ Congress ಹೈಕಮಾಂಡ್ ಈಗ ಮುಹೂರ್ತ ಕೂಡಿ ಬಂದಿರಬೇಕು. ಇಲ್ಲ ಅಂದರೆ ಇನ್ನೂ ತಡ ಮಾಡಿದರೆ ಸರ್ಕಾರ ಉಳಿಯಲ್ಲ ಅನ್ನೋ ಭಯದಿಂದ ಅವರೇ ಮುಹೂರ್ತ ಇಟ್ಕೊಂಡ್ರ ಅಲ್ರಿ. ಇಲ್ಲಿ ತಮಾಷೆ ಅಂದರೆ ಸಿದ್ದರಾಮಯ್ಯನವರು ಕೈಲಾಗದ ಸಚಿವರನ್ನ ಮತ್ತೆ ಕಳಂಕಿತ ಸಚಿವರನ್ನ ಕೈ ಬಿಟ್ಟು ಹೊಸಬರನ್ನ ಸೇರಿಸ್ಕೊಳ್ತೀನಿ ಅನ್ನೋ ಸೂಚನೆ ನೀಡಿದ್ದಾರಂತೆ. ಇದಕ್ಕೆ ಯಾವ ಕಡೆಯಿಂದ ನಗಬೇಕೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಈಗ ಇರೋ ದಟ್ಟ ದಾರಿದ್ರ್ಯದಂತೆ ಕಾಣ್ತಾ ಇರೋ Congress ಸರ್ಕಾರದಲ್ಲಿ ಯಾವ ಸಚಿವರ ಮೇಲೆ ಕಳಂಕ ಇಲ್ಲ ಹೇಳ್ರಿ? ಈ ಬೆಸ್ಟ್ ಅಲ್ಲದ ವೇಸ್ಟ್ Congress ಸರ್ಕಾರದಲ್ಲಿ ಯಾವನಾದರೂ ಸಚಿವ ಸಮರ್ಥವಾಗಿ ಕೆಲಸ ಮಾಡಿದ್ದಾನೆ ಹೇಳ್ರಿ? ಇಲ್ಲಿ ಇರೋ ಎಲ್ಲ ಸಚಿವರು ನಿಷ್ಕ್ರಿಯರೇ. ಅಂದರೆ ಕೆಲಸಕ್ಕೆ ಬಾರದವರೇ, ಯಾರು ಕೆಲಸ ಮಾಡ್ತಾ ಇಲ್ಲ ಅಥವಾ ಮಾಡಬೇಕು ಅನ್ನೋ ಉದ್ದೇಶ ಇದ್ರೂ ಕೂಡ ಕೆಲಸಕ್ಕೆ ದುಡ್ಡು ಬೇಕಲ್ವಾ? ಸರ್ಕಾರದ ಖಜಾನೆಯಲ್ಲಿ ಯಾವ ಅಭಿವೃದ್ಧಿ ಕೆಲಸಕ್ಕೂ ಹಣ ಇಲ್ಲ.
ಹೀಗಿರುವಾಗ ಯಾವ ಖಾತೆ ತಾನೇ ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡೋಕ್ಕಾಗತ್ತೆ? ಅನುದಾನವೇ ಇಲ್ಲದೆ ಹೇಗೆ ತಾನೇ ಕೆಲಸ ಮಾಡ್ತಾರೆ ಪಾಪ ಈ ಸಚಿವರು. ಈ ಸಚಿವರದ್ದು ಒಂದು ಬಾಳು ಅನ್ನೋ ಥರ ಆಗಿದೆ ಪರಿಸ್ಥಿತಿ. ಹಾಗಾಗಿ ಇಡೀ ಸರ್ಕಾರವೇ ನಿಷ್ಕ್ರಿಯದ ಗುಂಡಿಲಿ ಬಿದ್ದು ಒದ್ದಾಡ್ತಾ ಇದೆ. ಇಂಥ ಸಂಪುಟದಲ್ಲಿ ನಿಷ್ಕ್ರಿಯವಾಗಿ ಇರೋರನ್ನ ಕೈ ಬಿಟ್ಟು ಕೆಲಸ ಮಾಡೋರನ್ನ ಸೇರಿಸ್ಕೋತಾರಂತೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಿಂದ ಈ ಜಮೀರ್ ತನಕ ಯಾವ ಒಬ್ಬ ಮಂತ್ರಿಯೂ ಕೆಲಸ ಮಾಡ್ತಾ ಇಲ್ಲ. ಅಂದರೆ ಅರ್ಥ, ಮಾಡಬೇಕಾಗಿರೋ ಕೆಲಸ ಮಾಡ್ತಾ ಇಲ್ಲ, ಬೇರೆ ಎಲ್ಲ ಮಾಡ್ತಾ ಇದ್ದಾರೆ. ಈಗ ಅಭಿವೃದ್ಧಿ ಕೆಲಸಕ್ಕೆ ದುಡ್ಡಿಲ್ಲ ಅಂದರೆ ಏನು ಮಾಡ್ತಾರೆ? ಕೊಳ್ಳೆ ಹೊಡೆಯೋಕ್ಕೆ ಏನೆಲ್ಲ ಮಾಡಬಹುದು ಅದನ್ನು ಮಾಡ್ತಾರೆ. ಇಲ್ಲ ಅಂದರೆ ಬೇಡದ ಹೇಳಿಕೆಗಳನ್ನು ಕೊಟ್ಟು ವಿವಾದ ಸೃಷ್ಟಿಸಿ ಜನರನ್ನು ಬೇರೆ ಕಡೆ ತಿರುಗಿಸ್ತಾರೆ, ಅಥವಾ ಬೇಡದ ಕೆಲಸಗಳನ್ನ ಮಾಡ್ತಾರೆ. ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಅದರಲ್ಲೂ ಹಣ ಹುಟ್ಟುತ್ತಾ ಇಲ್ಲ ಅಂದಾಗ ಎಲ್ಲೆಲ್ಲಿಂದ ಹಣ ಕೀಳಬಹುದು ಅನ್ನೋದನ್ನು ಹುಡುಕ್ತಾರೆ. ಬೆಲೆ ಏರಿಕೆ, ಭ್ರಷ್ಟಾಚಾರ ಎಲ್ಲದಕ್ಕೂ ಇದು ಮೂಲ ಆಗಿಬಿಡುತ್ತೆ. ಈಗ ರಾಜ್ಯ ಸರ್ಕಾರ ಇರೋದು ಕೂಡ ಇದೇ ಸ್ಥಿತಿಲಿ. ಕಾಂಗ್ರೆಸ್ನ ಮಂತ್ರಿಗಳು ಮಾಡ್ತಾ ಇರೋದು ಇದೇ ಕೆಲಸ. ಹಾಗಾದರೆ ಸಚಿವ ಸಂಪುಟದಿಂದ ಕಿತ್ತಾಕ್ತಾರೆ ಅನ್ನೋ ಯೋಚನೆ ಬರುತ್ತೆ. ಕಳಂಕಿತರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂದರೆ ಯಾರನ್ನೆಲ್ಲ ಬಿಡಬೇಕಾಗುತ್ತೆ ಅಂದರೆ ವಾಲ್ಮೀಕಿ ಮತ್ತು muda ಹಗರಣದಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ ಅನ್ನಲಾದಂತಹ ಸಿ ಎಂ ಹಾಗೆ ಹಣಕಾಸು ಸಚಿವರಾದಂತಹ siddaramaiah ಅವರೇ ಮೊದಲು ಕೆಳಗಿಳಿಬೇಕಾಗತ್ತೆ. ಕೆಲಸವನ್ನೇ ಬಿಟ್ಟು ವಿವಾದ ಮಾಡೋದನ್ನೇ ಕೆಲಸ ಮಾಡಿಕೊಂಡಿರೋ ಪ್ರಿಯಾಂಕ್ ಖರ್ಗೆ ಕೆಳಗಿಳಿಲೇಬೇಕು. K I D B site ಹಗರಣದಲ್ಲೂ ಖರ್ಗೆ ಹೆಸರು ಇರೋದ್ರಿಂದ ಇವರು ನಿಷ್ಕ್ರಿಯ ಮತ್ತೆ ಕಳಂಕಿತ ಕೂಡ ಹೌದು. ಇನ್ನು ಮುಂದೆ ಡಿ ಕೆ ಶಿವಕುಮಾರ್ ವಾಲ್ಮೀಕಿ ಹಗರಣದಲ್ಲಿ ಇವರ ಹೆಸರು ಬರದೇ ಇರೋ ಹಾಗೆ ಕಸರತ್ತು ನಡೆದಿದೆ ಅನ್ನೋದು ಎಲ್ರಿಗೂ ಕಾಣಿಸ್ತಾ ಇದೆ. ಅದನ್ನು ಬಿಟ್ಬಿಡೋಣ ಹೋಗಲಿ ಅಂದರೆ ಭ್ರಷ್ಟಾಚಾರ, ಮನಿ ಲಾಂಡ್ರಿಂಗ್, ಅಸಮತೋಲನ ಆದಾಯ ಈ ರೀತಿ ತುಂಬ ಪ್ರಕರಣಗಳಲ್ಲಿ ಈಗಾಗಲೇ ಡಿ ಕೆ ಶಿವಕುಮಾರ್ ಕಳಂಕಿತರೇ. ಇನ್ನು ಮಧು ಬಂಗಾರಪ್ಪ ಬರೀ ನಿಷ್ಕ್ರಿಯ ಅಲ್ಲ, ದುಷ್ಕ್ರಿಯ ಅಂದರೂ ಕೂಡ ತಪ್ಪಾಗಲ್ಲ. ಇದು ಈಗಾಗಲೇ ಸಾಬೀತಾಗಿದೆ. ಯಾಕೆಂದರೆ ಕನ್ನಡ ರಾಜ್ಯೋತ್ಸವದಲ್ಲಿ ನಾವು ನೋಡಿದಾಗ ಗೊತ್ತಾಗತ್ತೆ ಅದೆಲ್ಲ. ಶಿಕ್ಷಣ ಇಲಾಖೆಗೆ ಒಂದು ಅವಮಾನ ಅಂದರೆ ಕೂಡ ತಪ್ಪಾಗಲ್ಲ. ಇವರನ್ನು ತೆಗಿಲೇಬೇಕು, ಇಟ್ಕೊಂಡೇನೋ ಇವರೇನು ದಬಾಕಲ್ಲ. ಇನ್ನು ಅಬಕಾರಿ ಕಳಂಕಿತ ತಿಮ್ಮಾಪುರ ಇವರು ಇಳಿಲೇಬೇಕಾಗತ್ತೆ. ಮೂಡಾಗೆ ಸಂಬಂಧಿಸಿದಂತೆ ಬೈರತಿ ಸುರೇಶ್ ತಲೆದಂಡ ಆಗಲೇಬೇಕು. ಕೆ I D B ಹಗರಣಕ್ಕೆ ಸಂಬಂಧ ಇರೋ ಎಂ ಬಿ ಪಾಟೀಲರನ್ನು ಇನ್ನೇನು ಅಲ್ಲೇ ಕೂರ್ಸೋಕ್ಕಾಗತ್ತಾ? ಅವ್ರನ್ನೂ ಇಳಿಸ್ಬೇಕು. ಇನ್ನು ತಮ್ಮ ಕಿತ್ತೋದ ಬಾಯಿಯಿಂದ ಕೋಮುದ್ವೇಷ ಹುಟ್ಟಾಕ್ತಿರೋ ಜಮೀರ್ ಅಹಮದ್ ಖಾನ್ ವಕ್ಫ್ ವಿವಾದದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ತಗಲಾಕಿ ತಮಾಷೆ ನೋಡ್ತಿದ್ದಾರೆ. ಲೂಸು ಟಾಕ್ಗಳಿಂದ ವಿವಾದಗಳನ್ನು ಸೃಷ್ಟಿ ಮಾಡಿ ಮೈ ಮೇಲೆ ಎಳೆದುಕೊಳ್ತಾನೆ ಇದ್ದಾರೆ. ಇವ್ರನ್ನೇನೆ ಪೂಜೆ ಮಾಡಿ ಇಟ್ಕೊಳ್ಳೋಕ್ಕಾಗತ್ತಾ? ಲೀಸ್ಟ್ ಮಾಡೋಕ್ಕೆ ಹೋದರೆ ಪ್ರತಿಯೊಬ್ಬ ಸಚಿವನ ಹೆಸರಲ್ಲೂ ಒಂದಲ್ಲ ಒಂದು ಹಗರಣ ಇದ್ದೇ ಇದೆ. ರಾಜ್ಯದಲ್ಲಿ ಕ್ರೈಮ್ ರೇಟ್ ಹೆಚ್ಚಾಗಿರೋದು ನೋಡಿದರೆ, ಪ್ರಕರಣಗಳನ್ನು ನಿಭಾಯಿಸಿರೋ ರೀತಿ ನೋಡಿದರೆ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ ಏನು ಹಾರ ಹಾಕಿ ಸನ್ಮಾನ ಮಾಡೋಕೆ ಆಗತ್ತಾ? ಅವರು ನಿಷ್ಕ್ರಿಯ ಅಂತ ಹೇಳಿ ಅವರನ್ನು ಕೂಡ ಇಳಿಸಲೇಬೇಕು. ಇನ್ನು ಇಲ್ಲಿ ಉಳಿಯೋರು ಯಾರು? ಒಂದು ಕಡೆ ನಿಷ್ಕ್ರಿಯ, ಇನ್ನೊಂದು ಕಡೆ ಭ್ರಷ್ಟ ಹಣೆಪಟ್ಟಿ ಹಾಕ್ಕೊಂಡು ಓಡಾಡ್ತಾ ಇರೋ ಇವರನ್ನು ಎಲ್ಲರನ್ನೂ ಆಚೆಗೆ ಕಳಿಸಿದ್ರೆ ಒಳ್ಳೆಯದು ಅಲ್ರಿ. siddaramaiah ಅವರೇ ತಲೆದಂಡದ ಲಿಸ್ಟ್ ಅಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಅದ್ಯಾವ ಮುಖ ಇಟ್ಕೊಂಡು ಯಾವ ಬಾಯಿಂದ ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡ್ತೀನಿ ಅಂತಿದ್ದಾರೋ ಗೊತ್ತಿಲ್ಲ. ಯಾವ ಧೈರ್ಯದ ಮೇಲೆ ಕಳಂಕಿತ ಸಚಿವ nagendra ಅವರನ್ನು ಮತ್ತೆ ಸಂಪುಟಕ್ಕೆ ಸೇರಿಸಿಕೊಳ್ತೀನಿ ಅಂತ ಗ್ಯಾರಂಟಿ ಕೊಟ್ಟಿದ್ದಾರೆ ಅದು ಕೂಡ ಗೊತ್ತಿಲ್ಲ. ಇದು ಯಾಕೋ ನೋಡ್ತಾ ಇದ್ರೆ nagendra ಅವರಿಗೆ ಒಡ್ಡಿರೋ ಆಮಿಷದ ಥರ ಕಾಣಿಸ್ತಾ ಇದೆ, ಇಲ್ಲ ರಿವಾರ್ಡ್ ಆಗಿರಬಹುದೇನೋ ಗೊತ್ತಿಲ್ಲ. ತನಿಖೆಯಲ್ಲಿ ತಮ್ಮ ಹೆಸರನ್ನು ಹೇಳದೆ ಬಚಾವ್ ಮಾಡಿದ್ದಕ್ಕೆ ಮತ್ತೆ ಇನ್ಮುಂದೆ ಕೂಡ ತಮ್ಮ ಹೆಸರನ್ನ ಹೇಳದೆ ಇರಲಿ ಅಂತ ಬಳುವಳಿ ಏನಾದರೂ ಕೊಟ್ಟಿರಬೇಕು. ಇನ್ನು S S Mallikarjun, K N Rajanna, Timmapur ಇವರೇ ಇವ್ರನ್ನೆಲ್ಲ ತಲೆದಂಡ ಕೊಡೋ ಲಿಸ್ಟಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋ ವರದಿಗಳು ಬಂದಿವೆ. ಹಾಗಾದರೆ siddaramaiah ಅವರ ಸೇರ್ಪಡೆ ಲಿಸ್ಟಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡೋಣ ಅಂದರೆ ಯತೀಂದ್ರ, pradeep eshwar ಇಂಥವ್ರೇನಾದರೂ ಇದ್ದಾರಾ ಗೊತ್ತಾಗ್ತಾ ಇಲ್ಲ ಸರಿಯಾಗಿ. ಸಚಿವ ಸಂಪುಟಕ್ಕೆ ಸರ್ಜರಿ ಆಗೋದಂತೂ ಖಚಿತ. ಆದರೆ ಆ ಕೆಲಸ ಶುರು ಆಗೋದು ಮುಖ್ಯಮಂತ್ರಿ ಬದಲಾವಣೆಯ ಮೂಲಕ. ಮೊದಲು ತೆಗೆಯೋದು siddaramaiah ಅವರನ್ನು. ಅವರ ಜಾಗಕ್ಕೆ ಖರ್ಗೆ ಬರ್ತಾರಾ, ಸತೀಶ್ ಜಾರಕಿಹೊಳಿ ಬರ್ತಾರಾ, ಇದು ಸದ್ಯದ ಪ್ರಶ್ನೆ. ಯಾರೇ ಸಿ ಎಂ ಆದರೂ ಸಚಿವ ಸಂಪುಟದಲ್ಲಿ ಸಂಪೂರ್ಣ ಬದಲಾವಣೆ ಆಗೋದು ನೂರಕ್ಕೆ ನೂರರಷ್ಟು ಪಕ್ಕಾ. ಇಲ್ಲಿ ವಿಷಯ ಇಷ್ಟೇ, ಬದಲಾವಣೆ ಆಗ್ತಾ ಇರೋದು ಸಚಿವ ಸಂಪುಟ ಅಲ್ಲ, ಮುಖ್ಯಮಂತ್ರಿ. ಕಂಬಕ್ಕೆ ಕಟ್ಟಿ ಹಾಕಿರೋ ಬಲಿ ಕುರಿಗೆ ತನ್ನನ್ನೇ ಬಲಿ ಕೊಡ್ತಾರೆ ಅಂತ ಗೊತ್ತಿರಲ್ಲ, ಕಂಬಕ್ಕೆ ಕಟ್ಟಿರೋ ಸೊಪ್ಪನ್ನೇ ತಿಂತಾ ಇರುತ್ತೆ. ಹಾಗೆ Siddaramaiahಗೂ ತಾನು ಬಲಿಯಾಗ್ತಿರೋದು ಗೊತ್ತಿಲ್ಲ. ನಾನು ಸಿ ಎಂ ಆಗಿ ಹೀಗೆ ಇರ್ತೀನಿ, ನಾನೇ ಸಂಪುಟದ ಪುನರ್ರಚನೆ ಮಾಡ್ತೀನಿ ಅನ್ನೋ ಭ್ರಮೆಯಲ್ಲಿದ್ದಾರೆ. ಇಲ್ಲ ಹಾಗೆ ತೋರಿಸ್ಕೋತಾ ಇದ್ದಾರೆ. ಅದೇನೇ ಇರಲಿ, ಉಪಚುನಾವಣೆ ನಂತರ ಸರ್ಕಾರ ಉರುಳುತ್ತೆ, ಇಲ್ಲ ಸಿ ಎಂ ಬದಲಾವಣೆ ಆಗುತ್ತೆ ಅನ್ನೋದು ಖಚಿತ. ಹಾಗೇನಾದರೂ ಆದರೆ siddaramaiah ಸುಮ್ಮನಿರ್ತಾರಾ ಅಂದರೆ ಖಂಡಿತ ಸುಮ್ಮನಿರಲ್ಲ. siddaramaiah ಅವರಿಗೆ ಅಧಿಕಾರ ಇಲ್ಲದೆ ಇದ್ದಾಗ, ಪಕ್ಷದಿಂದ ಹೊರಗೆ ಹೋಗೋ ಪರಿಸ್ಥಿತಿ ಬಂದಾಗ ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ. ಯಾಕಂದರೆ ಅವರ ಇತಿಹಾಸ ಒಮ್ಮೆ ನೋಡಿ, ಕೇಳಿದ ಅಧಿಕಾರ ಸಿಗದೆ ಪಕ್ಷ ಬಿಟ್ಟು ಬಂದಾಗ ಆ ಪಕ್ಷವನ್ನೇ ಮುಳುಗಿಸಿದ್ರು. ನಂತರ ಅವರಿಗೆ ಸಮ್ಮಿಶ್ರ ಸರ್ಕಾರದಲ್ಲಿ ಸಿ ಎಂ ಆಗೋಕೆ ಚಾನ್ಸ್ ಸಿಗದೇ ಇದ್ದಾಗ ಒಂದಷ್ಟು ಮಂತ್ರಿಗಳನ್ನು ಬಿ ಜೆ ಪಿಗೆ ಕಳಿಸಿ ಸರ್ಕಾರನ ಉರುಳಿಸಿದ್ರು. ಈಗಲೂ ಕೂಡ ಮತ್ತೆ ಅದೇ ಆಗುತ್ತೆ. siddaramaiah ಅವರು ಅಧಿಕಾರ ವ್ಯಾಮೋಹ ಇರೋ ವ್ಯಕ್ತಿ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ಸತ್ಯ. ಇನ್ನು ಮುಂದಿನ ಬಾರಿ ಚುನಾವಣೆಗೆ ನಿಲ್ಲಲ್ಲ ಅಂದ ಮೇಲೆ Congress ಪಕ್ಷ ಯಾಕೆ ಬೇಕು ಇವರಿಗೆ? ಇವರ ಜೊತೆ ಇರೋ ಬಹಳಷ್ಟು ಶಾಸಕರು ಈಗಾಗಲೇ ಇವರು ಹೇಳಿದ್ದನ್ನು ಕೇಳ್ತಾ ಇದ್ದಾರೆ. ಈಗಲೇ ರಾಜೀನಾಮೆ ಕೊಡಿ ಅಂದರೆ ಕೂಡ ಕೊಡೋಕೆ ಸಿದ್ಧರಾಗಿದ್ದಾರೆ. ಅಂದರೆ ನನಗೆ ಇಲ್ಲದ್ದು ಬೇರಾರಿಗೂ ಸಿಗಬಾರದು ಅನ್ನೋದೇ Siddaramaiahನವರ ಕೆಟ್ಟ ಯೋಚನೆ. ಇದು ಗೆಳೆಯರೆ, ರಾಜ್ಯದಲ್ಲಿ ಆಗುವ ಅತಿ ದೊಡ್ಡ ರಾಜಕೀಯ ಬದಲಾವಣೆ ಮತ್ತು ಸರ್ಜರಿಗೆ ಕುರಿತಾದಂತಹ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.